ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಯಾದಗಿರಿ ಜಿಲ್ಲೆ ಬಾಲಿಕೆಯ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವಂತಹ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳು ನಿಲ್ಲಲೇಬೇಕು. ಎಲ್ಲಿಯ ತನಕ ಹೋರಾಟ? ಆಗಲೇಬೇಕು. ಬಾಲಿಕೆಯ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವಂತಹ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಬಂಧುಗಳೇ,
ಯಾದಗಿರಿ ಡಿಸ್ಟಿಕ್ಕು ಗುರುಮಠಕಲ್ ತಾಲೂಕಿನಲ್ಲಿ ನಮ್ಮ ಅಲೆಮಾರಿ ಹುಡುಗರಿಗೆ, ಬಾಲಿಕರಿಗೆ, ಅಲೆಮಾರಿ ಬಾಲಿಕರಿಗೆ ಹಾಗೂ ದುಡಿಲಕ್ಕೆ ಹೋಗಿದ್ದವರು ಹೆಣ್ಣು ಹುಡುಗರಿಗೆ ಸಾಯಮ್ಮ ಮತ್ತೆ ಶ್ಯಾಮಮ್ಮ ಇವರಿಗೆ ಬಹಳ ಘೋರವಾದ ಅನ್ಯಾಯ ನಡೆದಿದೆ. ಹಾಗೂ ಅವರಿಬ್ಬರನ್ನ ಅತ್ಯಾಚಾರ ಮಾಡಿ ಅವ್ರನ್ನ ಬಿಡಲಾರದೆ ಅವರನ್ನು ಸಾಯಿಸಿ ಅಲ್ಲಿ ಇರತಕ್ಕಂತ ಕೆರೆಯಲ್ಲಿ ಹಾಕಿ ದುಷ್ಕರ್ಮಿಗಳು ಅದನ್ನ ಹೊರಗೆ ಬರಲಾರದಂತೆ ರಾಜಕಾರಣಿಗಳನ್ನು ಕೊಂಡು ಹಾಗೂ ಕಾನೂನನ್ನು ಕೈಗೆ ತಗೊಂಡು ಅದನ್ನ ಯಾರಿಗೆ ಪತ್ತೆ ಬರಬಾರದು, ಇವರಿಗೆ ಹಿಂದಿಲ್ಲ ಮುಂದಿಲ್ಲ ಹಾಗೂ ಅಲೆಮಾರಿ ಇವರಿಗೆ ಏನು ಗೌರ್ಮೆಂಟ್ ಸವಲತ್ತು ಇಲ್ಲ, ಅವ್ರಿಗೆ ಸಪೋರ್ಟನ್ನು ಇಲ್ಲ ಅಂತ ಇವತ್ತು ರಾಜನೀತಿಯಾಗಿ ತಿರುಗುತ್ತಿದ್ದಾರೆ. ಹಾಗಾಗಿ ನಮ್ಮಲ್ಲಿ ಬಹಳ ಅನ್ಯಾಯ ನಡೀತೈತೆ. ಒಂದು 2 ವರ್ಷ 3 ವರ್ಷದ ಕೆಳಗೆ ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನಲ್ಲಿ ಸಿಂಧುಳ್ಳಿ ಹುಡುಗರು ಇಬ್ಬರು ಬಾಲಿಕರಿಗೆ ಅಲ್ಲಿಯನ್ನು ಅತ್ಯಾಚಾರ ಮಾಡಿ ಹೊಳೆಯಲ್ಲಿ ಹಾಕಿದ್ರು.
ಸಾಯಮ್ಮನನ್ನ ಕೊಲೆ ಮಾಡಿ ಕೆರೆಗೆ ಹಾಕಿದ್ದಾರೆ. ನಮಗೆ ನ್ಯಾಯ ಸಿಕ್ಕಿಲ್ಲ. ನ್ಯಾಯ ಸಿಗಬೇಕೆಂದು ತಮ್ಮಲ್ಲಿ ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ. ನ್ಯಾಯ ಸಿಗಲಿಲ್ಲಪ್ಪ ಅಂದ್ರೆ ನಾವು ಡಿಲ್ಲಿವರೆಗೆ ಹೋರಾಟ ಮಾಡ್ತೇವೆ. ನಾವು ಅಲೆಮಾರಿ ಸಮಾಜದವರು, ನಾವೆಲ್ಲ ಮುಖಂಡರು ಸೇರಿ ಎಲ್ಲರೂ ನಾವು ಹೋರಾಟ ಮಾಡುತ್ತೇವೆ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ಇಂಥ ಕಾರ್ಯಗಳು ಎಲ್ಲಿ ನಡೆಯೋದಿಲ್ಲ. ಅದಕ್ಕಾಗಿ ಈ ಸಮುದಾಯಕ್ಕಾಗಿ ಒಂದು ಗೀತೆಯನ್ನು ಹಾಡೋದ್ರೊಂದಿಗೆ ನಾವು ಇದನ್ನ ಮುಂದುವರಿಯೋಣಂತೆ. ಅತ್ಯಂತ ಶೋಷಿತ ಸಮುದಾಯ, ಅತ್ಯಂತ ಯಾವುದೇ ಅಕ್ಷರವನ್ನ ಇವತ್ತಿಗೆ ಅಕ್ಷರದ ಅರಿವಿಲ್ಲದಂತ ಸಮುದಾಯ, ಪ್ರಜ್ಞೆ ಇರಲಾರ್ದಂತ ಸಮುದಾಯ. ಇಂಥ ಸಮುದಾಯದಲ್ಲಿ ಈ ರೀತಿ ನಾವು ಅಮಾನವೀಯ.
ಇಲ್ಲ, ದಕ್ಷಿಣ ಪಲ್ಲಕ್ಕಿ ಇಲ್ಲ.
ಗುರುಮಿಟ್ಕಲ್ ತಾಲೂಕಿನಲ್ಲಿ ಕಳೆದ 12ನೇ ತಾರೀಕು, ಕಳೆದ ತಿಂಗಳು ಅವರ ಮನೆಯಲ್ಲಿ ಅವರ ಹಿರಿಯರು ಬಹಳ ಕಷ್ಟವಾಗಿ, ಅವರಿಗೆ ಬಹಳ ಜಡ್ಡು ಜಾಪತ್ ಬಂದಿತ್ತು. ಆ ವೃದ್ಧ ಮಹಿಳೆಯರು ಕೂಡ, ಆ ಹೆಣ್ಮಕ್ಳ ತಂದೆ ತಾಯಿ ಕೂಡ ತೋರಿಸ್ಕೊಳ್ಳೋಕೆ ದುಡ್ಡಿಲ್ಲ. ಬೇಡದನ್ನು ಬಿಟ್ಟು ಸಿಂಧಿ ಆಯುವ ಕಾಯ್ಕೆ ಮಾಡ್ಕೊಂಡು ದಿನನಿತ್ಯ ಸಿಂಧಿ ಆಯಿಸಿ, ಯಾವುದೋ ಬಾಟ್ಲಿ ಇರ್ಬೋದು, ಪೇಪರ್ ಇರ್ಬೋದು, ಆ ಕಸದ ಪುಡಿಯಲ್ಲಿ ಬಿದ್ದಿದ್ದನ್ನ ತಗೊಂಡು ಆ ಗುಜರಿಗೆಲ್ಲಿ ಮಾರ್ಕೊಂಡು ಬಂದಂತ ಪುಡಿನಲ್ಲಿ. ಆದ್ರೆ ಮತ್ತೆ ಒಂದು ಉಸ್ತುವಾರಿ ಮಂತ್ರಿ ಇದುವರೆಗೆ ಆದ್ರೆ ಸುತ ನಮ್ಮ ಅಲೆಮಾರಿ ಮಕ್ಕಳು ಸತ್ತಾರ ಅಂತೇಳಿ ಒಂದ್ ದಿವಸ ಹೋಗಿಲ್ಲ ಬಂಧುಗಳೇ. ಯಾಕೆ ಹೋಗಿಲ್ಲ ಅಂದ್ರೆ ಇವ್ರ ಅಲೆಮಾರು, ಇವರು ಪ್ರಾಣಿ ಪಕ್ಷಿಗಳಿಂದ ನಮ್ಮ ಭಾವಿಸದ ಸರ್ಕಾರಗಳಿಗೆ ಒಂದು ಧಿಕ್ಕಾರವನ್ನು ಹಾಕ್ಬೇಕಾಗುತ್ತೆ. ಹಾಗೆ ಮೇಲ್ಜಾತಿಯವರು ಇರ್ಬೋದು, ದೊಡ್ಡ ಜಾತಿಯವರು ಯಾರಾದ್ರೂ ಪ್ರಾಣ ಕಳ್ಕೊಂಡ್ರೆ ಇಡೀ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಮಂತ್ರಿ ಅವರಿಗೆ ರೊಕ್ಕ ಕೊಡ್ತಾರೆ, ಅವ್ರನ್ನೆಲ್ಲ ನಾವು ಇದೇ ನಿಮ್ ಬೆಂಬಲ ಅಂತ ಹೇಳ್ತಾರೆ ಬಂಧುಗಳೇ ಅವ್ರ ಹೋಗಿ. ಆದ್ರೆ ನಾವು ಕಳೆದ 12ನೇ ತಾರೀಕಿನಿಂದ ನಡೆದೆವು, ಇಡೀ ರಾಜ್ಯದ ನಾವು ಹೋರಾಟ ಮಾಡ್ತಾ ಇದೀವಿ. ಇದುವರೆಗಾಯ್ತು ಉಸ್ತುವಾರಿ ಮಂತ್ರಿ ಆ ಕಾಲೋನಿಗೆ ಭೇಟಿ ನೀಡಲಿಲ್ಲ, ಅವ್ರ ಕುಟುಂಬಕ್ಕೆ ಸಾಂತ್ವನ ಕೂಡ ಹೇಳಿಲ್ಲ. ಹಾಗಾಗಿ ಇವತ್ತು ಈ ರಾಜ್ಯ ಸರ್ಕಾರಗಳು ಮೇಲ್ಜಾತಿಯವರಿಗೆ ಜನಸಂಖ್ಯೆ ನಮ್ಮಂತ ಧ್ವನಿಯಿಂದ ಸಮುದಾಯಗಳಿಗೆ ಯಾರೂ ಇಲ್ಲ ಅಂತ ನಾವು ಇವತ್ತು ಬೇಸರವ ಸಂಗತಿ ಕಾಣ್ತಾ ಇದೀವಿ ರಾಜ್ಯದಲ್ಲಿ. ಹಾಗಾಗಿ ಮಾನ್ಯ ಗೃಹ ಮಂತ್ರಿಗಳು, ಇವತ್ತು ಮಂತ್ರಿಗಳು, ನೀವು ದೀನ ದಲಿತರ ಮಂತ್ರಿಗಳು. ಇವತ್ತು ರಾಜ್ಯ ಮುಖ್ಯಮಂತ್ರಿಗಳು ದೀನ ದಲಿತರ ಪರ. ಇವತ್ತು ಕಳೆದ 20 ದಿವಸ ಆದ ಒಬ್ಬರನ್ನ ಬಂಧಿಸಕ ಕೂಡ ನಿಮ್ಮ ಯೋಗ್ಯತೆ ಆಗ್ಲಿಲ್ಲ, ನಿಮ್ದು ಯಾವುದೇ ಸೌಜನ್ಯ ಕೂಡ ತೋರಿಸ್ಲಿಲ್ಲ. ಹಾಗಾಗಿ ಒಬ್ಬ ಮಹಿಳಾ ಆಯೋಗದ ಅಧ್ಯಕ್ಷ ಕೂಡ ಸರ್ಕಾರಕ್ಕೆ ಪತ್ರ ಬರೆದು ಏನೋ ಕ್ರಮ ತಗೊಂಡಿಲ್ಲ. ಯಾರನ್ನೋ ಒಬ್ಬರನ್ನ ಅದೇನೋ ಅಟ್ರಾಸಿಟಿ ಕೇಸ್ ಮಾಡಿ ಒಬ್ಬನ ಕುಂದಿರ್ಸಿವಿ ಅಂತ ಹೇಳ್ತೀರಿ, ಒಬ್ಬನ ಒಳಗಾಕಿ ಅಂತ ಹೇಳ್ತೀರಿ. ಇದೆಲ್ಲ ನಮಗೆ ನಾಟಕ. ಅಲ್ಲಿ ಏನಾದ್ರೂ ಕಟ್ಟಿಗೆ ಬಂದ್ರೆ ಕ್ರೋಮ ಕಲ್ಬೇಕು ಸೃಷ್ಟಿ ಆಗುತ್ತೆ ಅಂತೇಳಿ ಈ ಪ್ರಕರಣವನ್ನು ತಾವು ಮುಚ್ಚಾಕ್ಲಿಕ್ಕೆ ನೋಡ್ತಾ ಇದ್ರಿ. ಪೊಲೀಸರಂತ ನಾವು 10 ಸಲ ಫೋನ್ SFL report ಅಂತ ಹೇಳ್ತೀರಿ. SFL report ಅಲ್ಲಿ ಎಷ್ಟು ಮಂದಿಗೆ ನಿಮ್ಗೆ ನ್ಯಾಯ ಕೊಡಿಸಿದ್ರಿ? ಹತ್ತಾರು ಪ್ರಕರಣಗಳ ಹತ್ರ ಸುಧಾ ನಮಗೆ ನ್ಯಾಯ ಕೊಡಿಸ್ಲಿಲ್ಲ. ಆ SFL report ಏನ್ ಮಾಡ್ತೀರಿ? ಲಾಸ್ಟ್ಗೆ ಸಹಜ ಸಾವು ಅಂತ ಹೇಳ್ತೀರಿ. ನಮ್ಮ ಬಾಯಾಗ ಮಣ್ಣಾಗ ಈ ಕೇಸ್ ಬಿಡೋದಿಲ್ಲ. ರಾಜ್ಯಾದ್ಯಂತ ನಾವು ಒಯ್ತೀವಿ, ರಾಜ್ಯದಿಂದ ಕೇಂದ್ರ ಮಟ್ಟಕ್ಕೆ ಕೂಡ ಒಯ್ಯುವಂತ ಕೆಲಸ ನಾವು ಮಾಡ್ತೀವಿ.
ಎಲ್ಲ ಅಲೆಮಾರಿಗಳು ಸೇರಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನ
ಕಂಡು ಬರುತ್ತದೆ. ಪ್ರಕರಣ ನಡೆದು 20-25 ದಿನಗಳು ಕಳೆದರೂ ಅತ್ಯಾಚಾರ ಮತ್ತು ಕೊಲೆ ಎಸಗಿರುವ ವಿರುದ್ಧ ಯಾವುದೇ ಸುಳಿವು ನೀಡದೆ ಮತ್ತು ಆರೋಪಿತರನ್ನು ಪತ್ತೆ ಹಚ್ಚದೇ ಇರುವುದು ವಿಪರ್ಯಾಸದ ಸಂಗತಿಯಾಗಿದೆ. ಆದ್ದರಿಂದ ನಮ್ಮ ಈ ಕೆಳಕಂಡ ಹಕ್ಕೊತ್ತಾಯಗಳನ್ನು ಪರಿಗಣಿಸಿ ಮೃತ ಮಕ್ಕಳ ಕುಟುಂಬಕ್ಕೆ ಸೂಕ್ತ ನ್ಯಾಯ ಒದಗಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಒತ್ತಾಯಗಳು: ಈ ಪ್ರಕರಣವು ಗಂಭೀರವಾಗಿ ಪರಿಗಣಿಸಿ ಉನ್ನತ ತನಿಖೆಗಾಗಿ ಸಿಬಿಐ ಮತ್ತು ಸಿಐಡಿಗೆ ವಹಿಸಿ ತನಿಖೆ ಮಾಡಿ ಸೂಕ್ತ ನ್ಯಾಯ ಒದಗಿಸಿಕೊಡಬೇಕು. ಈ ಪ್ರಕರಣವನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ಕಾಯ್ದೆಯಡಿಯಲ್ಲಿ ದಾಖಲಿಸಿಕೊಂಡು ಈ ಸಾವಿಗೆ ಕಾರಣರಾದವರನ್ನು ಬಂಧಿಸಬೇಕು. ಮೃತರ ಕೆಲವು ಫೋನ್ ನಂಬರ್ಗಳು ಸಿಕ್ಕಿದ್ದು ಅವರನ್ನು ಕರೆದು ವಿಚಾರಣೆ ನಡೆಸಬೇಕು. ಸ್ಥಳೀಯರ ಅಭಿಪ್ರಾಯದಂತೆ ಗೊತ್ತಿರುವ ಬೈಕ್ನಲ್ಲಿ ಕೂರಿಸಿಕೊಂಡು ಹೋಗಿರುವುದನ್ನು ಸ್ಥಳೀಯ
ಮಾನವ ಎಂತನದ ಜೀವವ ಕಳೆಯಬೇಡ ಮಾನವ, ಎಂತನದ ಜೀವವ ಕೊಲ್ಲಬೇಡ ಮಾನವ.